ಬಾಣಂತಿಯ ಸಮಗ್ರ ಆಹಾರ ಕ್ರಮ ಹೇಗಿರಬೇಕು, ಯಾವೆಲ್ಲ ಆಹಾರಗಳನ್ನ ತಿನ್ನಬಹುದು, ಯಾವುದು ನಿಷಿದ್ಧ, ಪಥ್ಯಕ್ರಮದಲ್ಲಿ ಯಾವುದನ್ನ ಸೇವಿಸಬೇಕು, ಯಾವ ವಿಧಾನವಾದಂತಹ ಲೇಹ ಅಥವಾ ಉಪಚಾರ ಕ್ರಿಯೆಗಳು ಅಥವಾ ಕಷಾಯ ಯಾವ ರೀತಿಯಾಗಿ ಲಾಲನೆ ಪಾಲನೆ ಮಾಡುವಂತಹ ಪ್ರತಿಯೊಬ್ಬ ಹೊಸ ತಾಯಿಯು ಆಹಾರ ಕ್ರಮದಲ್ಲಿ ಬದಲಾವಣೆಗಳನ್ನ ತಂದುಕೊಳ್ಳಬೇಕು ಅನ್ನೋದ್ರ ಕುರಿತಾಗಿ ಸಮಗ್ರ ಮಾಹಿತಿಯನ್ನ ಒದಗಿಸ್ಕೊಡ್ಲಿಕ್ಕೆ ನಮ್ಮೊಂದಿಗೆ ಖ್ಯಾತ ayurveda ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವರು ಆಗಮಿಸಿದ್ದಾರೆ. ಬನ್ನಿ, ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಬರಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಕಳೆದ ಸಂಚಿಕೆಯಲ್ಲಿ ಅಮೃತವಾದಂತಹ ಒಂದು ಕ್ಷೀರ, ಇದರ ಒಂದು ಪ್ರಭಾವ, ಅದರಲ್ಲಿರುವಂತಹ ಎಲ್ಲ ಕಾನ್ಸ್ಟಿಟ್ಯೂಯೆಂಟ್ಸ್ ಕುರಿತಾಗಿ ತಿಳಿಸ್ಕೊಟ್ರಿ, ಸ್ತನ್ಯಪಾನದ ಮಹತ್ವವನ್ನು ತಿಳಿಸ್ಕೊಟ್ರಿ, ಯಾವ ರೀತಿ ತಾಯಿಯಂದ್ರಲ್ಲಿ ಹಾಗೂ ಮಗುವಿನಲ್ಲಿ ಒಂದು ಕಾಯಿಲೆಗಳ ಒಂದು ರೇಟ್ ಕಡಿಮೆ ಆಗುತ್ತೆ, ಮಾರ್ಟಾಲಿಟಿ ರೇಟ್ ಕಡಿಮೆ ಆಗುತ್ತೆ, ಎಷ್ಟು ಮುಖ್ಯ ಇದು ಅನ್ನೋದರ ಕುರಿತಾಗಿ ಮಾಹಿತಿಯನ್ನ ಹಂಚ್ಕೊಂಡ್ರಿ.
ಹೌದು.
ಇಂದು ಆಹಾರ ಕ್ರಮದ ಕುರಿತಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನ ನಮ್ಮೊಂದಿಗೆ ಹಂಚ್ಕೊಳ್ಳಿ.
ಸೊ ಇವಾಗ ನಾವು ಬಾಣಂತಿ ಚರ್ಯದಲ್ಲಿ ಸಾಕಷ್ಟು ಮಟ್ಟಿಗೆ ನಾವು ಬಾಣಂತಿ ಯಾವ ರೀತಿಯಲ್ಲಿ ಪೋಷಣೆ ಮಾಡಬೇಕು, ಇದು ಬಾಣಂತಿ ಚರ್ಯದಲ್ಲಿ ಸ್ತನ್ಯಪಾನ ಅಥವಾ ಬ್ರೆಸ್ಟ್ ಫೀಡಿಂಗ್ ಒಂದು ತುಂಬಾನೇ ಇಂಪಾರ್ಟೆಂಟ್ ಆಕ್ಟಿವಿಟಿ. ಸೊ ಅದನ್ನ ನೋಡಿಕೊಂಡು ನಾವು ಹಲವಾರು ರೆಸಿಪೀಸ್ನ ಡಿಸ್ಕಸ್ ಮಾಡಿದ್ವಿ, ಏನೇನು ಹರ್ಬ್ಸ್ ಯೂಸ್ ಮಾಡ್ಬೋದು ಅಂತ ಹೇಳಿದ್ವಿ.
ಹ್ಮ್
ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಮಟ್ಟಿಗೆ ಎಕ್ಸ್ಕ್ಲೂಸಿವ್ಲಿ ಬ್ರೆಸ್ಟ್ ಫೀಡಿಂಗ್ಗೆ ಅಥವಾ ಬ್ರೆಸ್ಟ್ ಮಿಲ್ಕ್ ಪ್ರೊಡಕ್ಷನ್ಗೆ ಯಾವ್ದ್ಯಾವ್ದು ಸಹಾಯ ಮಾಡುತ್ತೆ ಅಂತ ಈ ಒಂದು ಸಂಚಿಕೆಯಲ್ಲಿ ಇವತ್ತು ನಾವು ಮಾತಾಡ್ತಾ ಇದ್ದೀವಿ. ಸೊ ಮೊದಲನೆಯ ಕ್ಯಾಟಗರಿಯಲ್ಲಿ ನಾವಿವಾಗ the most important, ಇವಾಗ ಹಾಲಿನ ಒಂದು ಪ್ರೊಡಕ್ಷನ್ ಹೆಚ್ಚಾಗಬೇಕು ಅಂತ ಇದ್ದಾಗ ನಮ್ಮಲ್ಲಿ ಒಂದು ಸಿದ್ಧಾಂತನ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ಒಂದು ಸಿಮಿಲರ್ ಆಗಿ ಇರ್ತಕ್ಕಂಥ ಒಂದು ಸಬ್ಸ್ಟೆನ್ಸ್ನ ನಾನು ಕನ್ಸಂಪ್ಷನ್ ಜಾಸ್ತಿ ಹೆಚ್ಚಾಗಿ ಮಾಡ್ಕೊಂಡಾಗ it helps to C ನನ್ನ ದೇಹದಲ್ಲಿ ಅದ್ರದ್ದು ಕೊರತೆ ಇದ್ರೆ ಅದನ್ನ ಸಫೈಸ್ ಮಾಡೋಕ್ಕೆ ಅಥವಾ ಪೂರ್ಣಗೊಳಿಸೋಕ್ಕೆ ಸಹಾಯ ಮಾಡುತ್ತೆ ಅಂತ.
ಹ್ಮ್ ಹ್ಮ್
ಸೊ ಆ ಒಂದು ನಿಟ್ಟಲ್ಲಿ ನಾವು ನೋಡೋಂಗಿದ್ರೆ ಕೌಸ್ ಮಿಲ್ಕ್ ಅಥವಾ ಹಸುವಿನ ಹಾಲು ಅಥವಾ ಇವಾಗ ಗೋಟ್ ಮಿಲ್ಕು ಆಗಿರ್ಬೋದು. ಸೊ ಇದರ ಒಂದು ಸೇವನೆಯಿಂದ ಮೊದಲನೇದಾಗಿ ಒಂದು ಹಾಲಿನ ಒಂದು ಪ್ರೊಡಕ್ಷನ್ಗೆ ಸಹಾಯ ಮಾಡ್ತಕ್ಕಂಥದ್ದು. ಇದನ್ನ ನಾವು ಸಾಕಷ್ಟು ಮಟ್ಟಿಗೆ ಇಗ್ನೋರ್ ಮಾಡ್ಬಿಡ್ತೀವಿ. ಹಲವಾರು ಜನ ನಾವು ಇವಾಗ ಸುಮ್ಮನೆ ನಾವು ಇಂಟರ್ನೆಟ್ ನೋಡುವಾಗ ಆಗಿರ್ಬೋದು ಅಥವಾ ಮಾತಾಡುವಾಗ ಆಗಿರ್ಬೋದು, ಹಲವಾರು ಬಾರಿ ಇದನ್ನ ಮಿಸ್ ಮಾಡ್ಕೊಳ್ತೀವಿ.
ಹ್ಮ್
ಮೆಂತ್ಯ ಸೊಪ್ಪನ್ನು ತಗೊಳ್ತಿರ್ತಾರೆ, ಸಬ್ಸಿಗೆ ಸೊಪ್ಪನ್ನು ತಗೊಳ್ತಾರೆ, ಬಟ್ ಮೇನ್ ಆಗಿ ಬೇಕಾಗಿರೋದು ದೇಹಕ್ಕೆ ಬೇಕಾ ಬೇಕಾಗಿರುವ ಒಂದು ಲಿಕ್ವಿಡ್ ಆಗಿರ್ತಕ್ಕಂಥ ಒಂದು ನ್ಯೂಟ್ರಿಷಿಯಸ್ ಫುಡ್. ಸೊ ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಮಿಲ್ಕ್.
ಹ್ಮ್
ಇವಾಗ ಕೆಲವರಿಗೆ ಅದು ಸರಿ ಹೋಗುತ್ತೆ, ಕೆಲವರಿಗೆ they find it okay, ಅವ್ರಿಗೆ ಡೈಜೆಷನ್ಗೂ ಸರಿ ಹೋಗುತ್ತೆ.
ಉತ್ಪತ್ತಿ ಸರಿ ಇರುತ್ತೆ. ಹಾ
ಕೆಲವ್ರಿಗೆ ಯಾರಿಗೆ ಇದನ್ನ ಸರಿ ಹೋಗಲ್ವೋ ಅವ್ರಿಗೂ ಕಷಾಯ ಮೂಲಕ ಹಾಲಿನ ಒಂದು ಸೇವನೆ ಮಾಡ್ಕೊಂಡು ತಗೊಳ್ಬೋದು, ಅಥವಾ ಅವ್ರಿಗೆ ಹಾಲಿಂದ ಕೆಲವು ನಾವು ಏನು ಕಷಾಯ ಆಗಿರ್ಬೋದು, ಲೇಹಗಳಾಗಿರ್ಬೋದು, ಏನು ಪ್ರಿಪೇರ್ ಮಾಡಿರ್ತೀವೋ ಅದರ ಸೇವನೆ ಮಾಡೋದ್ರಿಂದ ಒಂದು ಇದು ಸಹಾಯ ಮಾಡುತ್ತೆ.
ಹಾ.
So this the first one. ಎರಡನೇದು ತುಂಬ ಮುಖ್ಯವಾಗಿರೋದು ಸ್ಟೇಪಲ್ ಆಗಿ ನೀವು ನೋಡಿರ್ಬೋದು, ಬಾಣಂತಿ ಚರ್ಯ ಇನ್ನೇನು ಶುರು ಆಗೋ ಒಂದು ಸಮಯದಲ್ಲಿ ಆ ಒಂದು ವಾರದಲ್ಲಿ ರವೆ ಗಂಜಿನ ಕೊಡ್ತೀವಿ.
ಹ್ಮ್
ಹಾಗೆ ಅನ್ನದ ಗಂಜಿ ಆಗಿರ್ಬೋದು, ಅಥವಾ ಈ ಪಾಯಸದ ಥರ ಮಾಡ್ಕೊಡೋದಾಗಿರ್ಬೋದು, ಸಜ್ಜಿಗೆ ಥರದ್ದು ಮಾಡ್ಕೊಡೋದಾಗಿರ್ಬೋದು.
ಹ್ಮ್
ಸೊ ಇದು ಕೂಡ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸ್ಟೇಪಲ್ ಫುಡ್ಡು ಹೌದು, ಹಾಗೆ ದೇಹದಲ್ಲಿ ಇರ್ತಕ್ಕಂಥ ಟಾಕ್ಸಿನ್ಸ್ನ ಹೊರಗಡೆ ಹಾಕೋಕ್ಕೆ ಸಹಾಯ ಮಾಡುತ್ತೆ. ಸೊ ಇವಾಗ ನಾವು ಗಂಜಿಗಳಾಗಿರ್ಬೋದು, ಅನ್ನದ ಗಂಜಿ ಮೇನ್ ಇಂಗ್ರೀಡಿಯೆಂಟ್ ಇದರಲ್ಲಿ ಬರ್ತಕ್ಕಂಥದ್ದು ಅನ್ನ.
ಹ್ಮ್ ಹ್ಮ್
ಸೊ ಅನ್ನ ನಮ್ಮ ದೇಹದಲ್ಲಿ ನಮ್ಮ ಧಾತುಗಳಿಗೆ ಒಂದು ರೀತಿಯಲ್ಲಿ ಆ ಪರಿಪೂರ್ಣತೆಯನ್ನ ಕೊಡ್ತಕ್ಕಂಥದ್ದು, ಶಕ್ತಿಯನ್ನ ಕೊಡೋದು, ಪುಷ್ಟಿನ ಕೊಡ್ತಕ್ಕಂಥ ಒಂದು ಆಹಾರ ಪದಾರ್ಥ.
ಹ್ಮ್
ಸೊ ಇದರಿಂದ ನಮ್ಮ ಒಂದು ದೇಹದಲ್ಲಿ ಇರ್ತಕ್ಕಂಥ ಮೆಟಬಾಲಿಸಮ್ನ ಸಹಾಯ ಮಾಡುತ್ತೆ. ಸೊ ಕಾನ್ಸ್ಟಿಪೇಷನ್ ತೊಂದರೆಗಳಾಗಿರ್ಬೋದು ಅಥವಾ ಜೀರ್ಣದ ಒಂದು ಕೆಲವು ಸಮಸ್ಯೆಗಳಾಗಿರ್ಬೋದು, ಯಾವಾಗ ಇದನ್ನ ಗಂಜಿಯನ್ನ ಸೇವನೆ ಮಾಡ್ತೀವೋ ಅದನ್ನ ಕ್ಲಿಯರ್ ಮಾಡ್ಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ಸೊ ಈ ಗಂಜಿಯನ್ನ ಒಂದು ಪ್ರಿಪ್ರೇಷನ್ ನಾವು ನೋಡಿದಾಗ ಅದಕ್ಕೆ ನೀರು, ತುಪ್ಪ, ಉಪ್ಪು ಇಷ್ಟೇ ಇರುತ್ತೆ, ಮತ್ತೆ ಅನ್ನದ್ದು ಒಂದು ಕ್ವಾಂಟಿಟಿ ಇರುತ್ತೆ.
ಹೌದು.
ಬಟ್ ಈ ಒಂದು ಸ್ಮಾಲ್ ರೆಸಿಪಿಯಿಂದಾನೇ ಸಾಕಷ್ಟು ಮಟ್ಟಿಗೆ ದೇಹಕ್ಕೆ ಚೇತನೆ ಕೊಡ್ತಕ್ಕಂಥದ್ದಿರುತ್ತೆ, ಅಗ್ನಿಯನ್ನ ವೃದ್ಧಿ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ, ದೋಷಗಳನ್ನ ಹೊರಗಡೆ ಹಾಕಕ್ಕೆ ಸಹಾಯ ಮಾಡುತ್ತೆ.
ಹ್ಮ್ ಹ್ಮ್
ಹಾಗೆ ಸ್ತನ್ಯೋತ್ಪತ್ತಿ ಅಥವಾ ಆ ಸ್ರೋತಸ್ಗಳಲ್ಲಿ ಕ್ಲಾಗ್ ಆಗಿದ್ರೆ ಅಥವಾ ಅದು ಒಂದು ರೀತಿಲಿ ಇನ್ನೂ ಓಪನ್ ಅಪ್ ಆಗಿಲ್ಲ ಅಂದ್ರೆ ಈ ಒಂದು ಆಹಾರದಿಂದ ಅದನ್ನ ಚಾನಲೈಸ್ ಮಾಡಕ್ ಸಹಾಯ ಮಾಡುತ್ತೆ, ಇದು ಸಹಾಯ ಮಾಡ್ತಕ್ಕಂಥದ್ದು.
ಅಂದ್ರೆ ಲ್ಯಾಕ್ಟೋಜೆನೆಸಿಸ್ಗೂ ಇದು ಸಹಾಯ ಆಗುತ್ತೆ.
ಸೊ ಇಂಥ ಆಹಾರನ ನಾವು ಸಜೆಸ್ಟ್ ಮಾಡ್ತೀವಿ. ಮೂರನೇದು ಒಂದು ನಮ್ಮ ಒಂದು ನಾವು ಡೈಲಿ ಯೂಸ್ ಮಾಡೋದ್ರಲ್ಲಿ ತುಂಬಾನೇ ನಾವು ಮುಖ್ಯವಾಗಿ ಉಪಯೋಗಿಸ್ತಾ ಇರೋದು ನಾವು ಹೆಸರು ಕಾ ಹೆಸರು ಬೇಳೆ ಆಗಿರ್ಬೋದು, ಎಸ್ಪೆಷಲಿ ಲ್ಯಾಕ್ಟೇಷನಲ್ಲಿ ಉಪಯೋಗಿಸೋದು.
ಹ್ಮ್ ಹೌದು,
ನೀವು ನೋಡಿರ್ಬೋದು, ಪಲ್ಯಗಳು ಮಾಡಿದ್ರೆ ಏನು ಮಾಡಿದ್ರು ಅದಕ್ಕೆ ಹೆಸರು ಬೇಳೆನೇ ಹಾಕೊಳ್ತಾರೆ, ಅಥವಾ ಸ್ವಲ್ಪ ಮೆಂತ್ಯ ಹಾಕೊಳ್ಬೋದು.
ಸ್ವಲ್ಪ ಹೆಸರು ಬೇಳೆ ಹಾಕ್ತೀವಿ. ಹೌದು.
ಬಟ್ ಹೆಸರು ಬೇಳೆ ಈ ಒಂದು ಪಲ್ಸಸ್ಸಲ್ಲಿ ಬರ್ತಕ್ಕಂಥದ್ದು ತುಂಬಾನೇ ಮೂರನೇದು ವೆರಿ ಎಫೆಕ್ಟಿವ್ ಆಗಿರ್ತಕ್ಕಂಥದ್ದು, ಹಾಲಿನ ಪ್ರೊಡಕ್ಷನ್ಗೆ ಸಹಾಯ ಮಾಡೋದು, ರೀತಿಯಲ್ಲಿ ದೇಹಕ್ಕೆ ಪ್ರೋಟೀನಿನ ಒಂದು ಅಗತ್ಯ ಏನಿರುತ್ತೆ ಅದನ್ನ ಸಫೈಸ್ ಮಾಡುತ್ತೆ ಕೂಡ.
ಹಾ,
ಹಾಗೆ ಲೈಟ್ ಫಾರ್ ಡೈಜೆಷನ್ ಅಂದರೆ ಲಘು ಆಹಾರ. ಇವಾಗ ನಮ್ಮ ಪಲ್ಸಸ್ಗಳಲ್ಲಿ ಅಥವಾ ಯಾವುದು ನಮಗೆ ತುಂಬ ಈಸಿಯಾಗಿ ಡೈಜೆಸ್ಟ್ ಮಾಡ್ಬೋದು ಅಂದರೆ ಅದು ಮೊದಲನೇದಾಗಿ ಬರ್ತಕ್ಕಂಥದ್ದು ಹೆಸರುಬೇಳೆ.
ಹೆಸರು ಬೇಳೆ.
ಸೊ ಇದು ನಮ್ಮ ದೇಹಕ್ಕೆ ತುಂಬ ಸೌಮ್ಯವಾಗಿರುತ್ತೆ, it helps in good metabolism also. So ಇದರ ಒಂದು ಸೇವನೆನ ಆಚಾರ್ಯಗಳು ಹೇಳ್ತಾರೆ.
ಹ್ಮ್
ಜೊತೆಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಬಾರ್ಲಿ.
ಹ್ಮ್ ಹ್ಮ್
ಸೊ ಈ ಬಾರ್ಲಿ ಗಂಜಿ ಏನಿದೆ, ನಾವು ಬರೇ ದೇಹ ತೂಕನ ಕಡಿಮೆ ಮಾಡೋಕೆ ಮಾತ್ರ ಅದನ್ನು ಉಪಯೋಗಿಸ್ತೀವಿ, ಅಥವಾ ತುಂಬ ಏನೋ ವ್ಯಾಯಾಮ, ಹೌದು ಅದಕ್ಕೆ ಮಾತ್ರ ಇದನ್ನು ಉಪಯೋಗಿಸ್ತೀವಿ.
ತಂಪು ಮಾಡ್ಕೊಳ್ಳೋಕ್ಕೆ,
ಬಟ್ ಬಾರ್ಲಿ ಅಗೇನ್ ಬ ಪೋಸ್ಟ್ ನೇಟಲ್ ಟೈಮಲ್ಲಿ ಇದು ಒಂದು ಒಳ್ಳೆ ದೇಹಕ್ಕೆ ಇರಬೇಕಾಗಿರೋ ಒಂದು ಸಪ್ಲಿಮೆಂಟ್,
ಅಂದ್ರೆ ಒಳಗಿರುವಂತ ರಣ ಹುಣ್ಣುಗಳನ್ನು ಬೇಗ ಹೀಲ್ ಮಾಡಕ್ಕೆ.
ವಾಸಿ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಸೊ ಮತ್ತು ಇನ್ಫೆಕ್ಷನ್ಸ್ ನೀವು ಹೇಳಿದ ಥರ ದೇಹದಲ್ಲಿದ್ದು ಕೆಲವು ಸಲ ಒಂದು ಡೆಲಿವರಿ ಆಗಿದ ಮೇಲೆ ಸೊ ಇದು ನೀವು ನೋಡಿದ್ರೆ ಒಂದು ರೀತಿಯಲ್ಲಿ ದೇಹ it has to get back, ಗಾಯ ಆಗಿ ಅದು ವಾಸಿ ಆಗೋ ಥರ ಒಂದು ಸಿನಾರಿಯೋ ಇರುತ್ತೆ.
ಹಾ, ಹೌದು.
ಸೊ ಅದನ್ನ ಮತ್ತೆ it has to recoup back to health ಅಂದಾಗ ಬಾರ್ಲಿ ಅನ್ನೋದು ತುಂಬಾನೇ ಒಂದು ಅನ್ನ, ತುಂಬಾನೇ ಅಗತ್ಯವಾಗಿರೋ ಆಹಾರ. ಅದಕ್ಕೆ ಈ ಬಾರ್ಲಿ ಗಂಜಿನೇ ನಾವು ಮುಟ್ಟಾದಾಗ ಮೂರು ದಿನದ್ದು ಕೂಡ ಅದೇ ಪಥ್ಯ ಆಗತ್ತೆ.
ಹೌದು ಹೌದು.
ಮೆನ್ಸ್ಟ್ರುವಲ್ ಟೈಮಲ್ಲೂ ಕೂಡ, ಮೆನ್ಸ್ಟ್ರುಯೇಷನ್ ಆಗುವಾಗ ಹುಡುಗಿರಲ್ಲೂ ಕೂಡ ಬಾರ್ಲಿ ಗಂಜಿನ ಅಡ್ವೈಸ್ ಮಾಡ್ತಾರೆ ಡಾಕ್ಟರ್.
ಹ್ಮ್
ಸೊ ಇದು ಪೋಸ್ಟ್ನೇಟಲ್ ಟೈಮಲ್ಲಿ this is again a very good food.
ಅಂದ್ರೆ faster recovery time ಆಗತ್ತೆ, ಹೀಲಿಂಗ್ ಬೇಗ ಆಗತ್ತೆ.
Recovery time, ಹೌದು, ಹೀಲಿಂಗ್ ಹೀಲಿಂಗ್ ಬೇಕಾಗತ್ತೆ. ಹಾಲಿನ ಪ್ರೊಡಕ್ಷನ್ಗೆ ಸಹಾಯ ಮಾಡುತ್ತೆ. ಕಡಿಮೆ ಇದೆ ಹಾಲು, ಸ ಸ್ವಲ್ಪ ಪ್ರಮಾಣ ಹೆಚ್ಚಾಗೋಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಮತ್ತು ಐದನೇದು ಹುರುಳಿ. ಹುರುಳಿ ಎಲ್ರಿಗೂ ಕೂಡ ಅಷ್ಟು ಸಾತ್ಮ್ಯ ಅಲ್ಲ ಅದು. ಬಟ್ ಇವಾಗ ಅವ್ರಿಗೆ ಪಿತ್ತದ ಒಂದು ಪ್ರಕೃತಿ ಇದ್ರೆ ಅವ್ರು ಅಷ್ಟು ಸೇವನೆ ಮಾಡೋದು ಒಳ್ಳೇದಲ್ಲ. ಒಂದು ಬಟ್ ಸ್ವಲ್ಪ ಮಟ್ಟಿಗೆ ಅವ್ರ ಆಹಾರದಲ್ಲಿ ವಾರಕ್ಕೆ ಒಂದ್ಸತಿನೋ ಅಥವಾ ಎರಡು ವಾರಕ್ಕೆ ಒಂದ್ಸಲಿ ಸ್ವಲ್ಪ ಸಹಾಯ ಸೇವನೆ ಮಾಡೋದು ಒಳ್ಳೇದು. ಏನು ತುಂಬ ತುಂಬ ಒಳ್ಳೇದಲ್ಲ, ಮಸೂ ಮಸೂರು ಕಾಳುಗಳು ತುಂಬ ಹೆಚ್ಚಿಗೆ ಸೇವನೆ ಮಾಡೋದು ಒಳ್ಳೇದಲ್ಲ. ಹಾಗೆ ಸಾಸಿವೆ ಸಾಸಿವೆ ಸೊಪ್ಪಾಗಿರ್ಬೋದು ಅಥವಾ ತುಂಬ ಅದನ್ನು ಹೆಚ್ಚಾಗಿ ಉಪಯೋಗಿಸೋದು ಒಳ್ಳೇದಲ್ಲ.
ಹಾ ಹಾ.
ಬಟ್ ಮಿಕ್ಕಿದ್ದೆಲ್ಲ ನಾವು ಆದಷ್ಟು ಇವಾಗ ಹೇಳಿದ್ದೆಲ್ಲ ಇದ್ರದ್ದು ಪಥ್ಯಗಳನ್ನು ತಗೊಳ್ಬೋದು.